ಡಿಸಿಗಿಲ್ಲ ಗೌರವ, ಎಸ್ಪಿಗಿಲ್ಲ ಮರ್ಯಾದೆ, ಇದು ಸಿಎಂ ಸಿದ್ದು ಭರವಸೆ. ಇವರ ವಿರುದ್ಧ ತನಿಖೆ ನಡೆಸಿದ ಲೋಕಾಯುಕ್ತ ಎಸ್ಪಿ ಕತೆ ಹೇಗಿತ್ತು ಊಹಿಸಿ. ಪೊಲೀಸ್ ಅಧಿಕಾರಿಯ ಮೇಲೆ ಕೈ ಎತ್ತಿದ ಸಿದ್ದು, ಇದು ಅಹಂಕಾರವೋ ಅವಸಾನವೋ? ಈ ಅಹಂಕಾರವನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮೋದಿ ಮೇಲೋ, ಯಡಿಯೂರಪ್ಪನವರ ಮೇಲೋ, ಕುಮಾರಸ್ವಾಮಿ ಮೇಲೋ ತೋರಿಸಿದ್ರೆ ಅದಕ್ಕೆ ಘನತೆ ಇಲ್ಲದೆ ಹೋದ್ರೂ ಒಂದು ತೂಕ ಆದ್ರೂ ಇರ್ತಾ ಇತ್ತು. ಆದ್ರೆ ಕಾನೂನು ಓದ್ಕೊಂಡಿದ್ದೀನಿ ಅಂತ ಹೇಳೋ ಸಿದ್ದರಾಮಯ್ಯನಿಗೆ ಕನಿಷ್ಠ ರಾಜಕೀಯ ಶಿಷ್ಟಾಚಾರಗಳೂ ಇಲ್ಲ ಅಂದ್ರೆ ಅದು ಈ ನಾಡಿನ ದುರಂತ. ಕೇಂದ್ರ ಸರ್ಕಾರದ ವಿರುದ್ಧ ಬೆಳಗಾವಿಯಲ್ಲಿ ನಡೆದ ಬೆಲೆ ಏರಿಕೆ ಪ್ರತಿಭಟನಾ ಸಮಾವೇಶದಲ್ಲಿ ಈ ವಿಚಿತ್ರ ಘಟನೆ ನಡೆದಿದೆ. ಮೊದಲನೇದಾಗಿ, ಯಾವುದೇ ರಾಜಕೀಯ ಪಕ್ಷಗಳು ಮತ್ತೊಂದು ಪಕ್ಷದ ವಿರುದ್ಧ ಬೆಲೆ ಏರಿಕೆ ವಿರುದ್ಧ ಪ್ರತಿಭಟನೆ ಮಾಡೋದೇ ದೊಡ್ಡ ಅಪಹಾಸ್ಯದ ಸಂಗತಿ. ಎಲ್ಲರೂ ಬೆಲೆ ಏರಿಕೆ ಮಾಡಿ ತಮ್ಮ ಬೇಳೆ ಬೇಯಿಸಿಕೊಂಡು ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು ಗೂಬೆ ಕೂರಿಸಿಕೊಂಡು ಮತದಾರರ ಮೇಲೆ ಮಂಕುಬೂದಿ ಎರಚೋದು ಮಾಮೂಲಾಗಿದೆ. ಇಂತಹ ಒಂದು ಕಾಮಿಡಿ ಕಾರ್ಯಕ್ರಮದಲ್ಲಿ ಸಿದ್ದರಾಮಯ್ಯನವರು ಕೇಂದ್ರದ ಮೋದಿ ಸರ್ಕಾರವನ್ನ ತರಾಟೆಗೆ ತಗೋಬೇಕು ಎನ್ನುವಾಗ ಸಭೆಗೆ ಬಂದಿದ್ದ ಕೆಲವು ಬಿಜೆಪಿ ಕಾರ್ಯಕರ್ತೆಯರು ಸಿಎಂ ವಿರುದ್ಧ ಕಪ್ಪು ಪಟ್ಟಿ ಕಟ್ಕೊಂಡು ಪ್ರತಿಭಟನೆ ಮಾಡ್ತಾರೆ.
Go back Pakistan, Siddaramaiah! Go back Pakistan!
ಸಿದ್ದರಾಮಯ್ಯನವರಿಗೆ ಮೊದಲು ಕೋಪ ಬಂದಿದ್ದು ತಲೆಗಿಷ್ಟು ಅಂತ ದುಡ್ಡು ಕೊಟ್ಟ ಮೇಲೂ ಈ ಹೆಂಗಸರು ಯಾಕೆ ನನ್ನ ವಿರುದ್ಧ ಘೋಷಣೆ ಕೂಗ್ತಾರೆ ಅನ್ನೋ ಕಾರಣಕ್ಕೆ. ಆಮೇಲೆ ಅವರು ಬಿಜೆಪಿ ಬೆಂಬಲಿಗರು ಅಂತ ಗೊತ್ತಾಗಿದೆ ತಡ ಸಿಎಂ ಸಿಟ್ಟು ತಿರುಗಿದ್ದು ಪೊಲೀಸರ ಮೇಲೆ.
ಅವನ್ ಯಾವನವನು ಲೇ?
You should say these are BJP people who are unnerved. We will not be scared like this.
No no no, ಏಯ್ ಏ ಬರ ಇಲ್ಲಿ.
ನಮ್ಮ ಸಭೆಗೆ ಬಿಜೆಪಿ ಜನ ಹೇಗ್ ಬಂದ್ರು, ಅವರು ಕಪ್ಪು ಪಟ್ಟಿ ಹೇಗ್ ತಂದ್ರು, ಅವರ ಹೇಗೆ ನನ್ನ ವಿರುದ್ಧ ಘೋಷಣೆಯನ್ನ ಕೂಗಿದ್ರು, ಪೊಲೀಸರು ಹೇಗೆ ಇವರನ್ನ ಒಳಗಡೆ ಬಿಟ್ರು ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯನ ಕೋಪ ನೆತ್ತಿಗೇರಿತ್ತು. ಇದಕ್ಕೆ ಪೊಲೀಸೇ ಕಾರಣ ಅಂತ ಯಾವನೋ ಅವನು ಎಸ್ಪಿ, ಏನ್ ಮಾಡ್ತಿದ್ದೀರಿ ನೀವೆಲ್ಲ, ಬಾರಯ್ಯ ಇಲ್ಲಿ ಅಂತ ವೇದಿಕೆಯಲ್ಲಿಗೆ ಕೂಗಾಡಿದ ಸಿದ್ದರಾಮಯ್ಯನ ಎದುರು ಬಂದಿದ್ದು ಧಾರವಾಡದ ಎಎಸ್ಪಿ ನಾರಾಯಣ ಭರಮನಿಯವರು.
ಏನ್ ಮಾಡ್ತಾ ಇದ್ದೀರಿ
ಭ್ರಷ್ಟ ಕೇಂದ್ರ ಸರ್ಕಾರಕ್ಕೆ, ಭ್ರಷ್ಟ ಬಿಜೆಪಿ ಕೇಂದ್ರ ಸರ್ಕಾರಕ್ಕೆ.
ಬೆಳಗಾವಿ ಎಸ್ಪಿ ಬದಲಾಗಿ ಇವರು ಸಮಜಾಯಿಷಿ ಕೊಡೋದಕ್ಕೆ ವೇದಿಕೆ ಮೇಲೆ ಸಿಎಂ ಬಳಿಗೆ ಹೋಗಿದ್ದಾರೆ. ಆಗ ಯಾರೂ ಊಹೆ ಮಾಡದಂತಹ ಒಂದು ಘಟನೆ ನಡೆದು ಹೋಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇವರೆಲ್ಲ ನಮ್ಮ ಮನೆಯ ಜೀತದಾಳುಗಳು ಅನ್ನೋ ಹಾಗೆ ಆ ಅಧಿಕಾರಿಯ ಮೇಲೆ ಕೈ ಎತ್ತಿಯೇ ಬಿಡ್ತಾರೆ. ಇನ್ನೇನು ಕಪಾಲಕ್ಕೆ ಬಾರಿಸೋದೊಂದೇ ಬಾಕಿ ಇತ್ತು.
ಏನ್ ಮಾಡ್ತಾ ಇದ್ದೀರಿ ನೀವು? ಭ್ರಷ್ಟ ಕೇಂದ್ರ ಸರ್ಕಾರಕ್ಕೆ.
ಒಬ್ಬ ಮುಖ್ಯಮಂತ್ರಿ ಸಾರ್ವಜನಿಕ ವೇದಿಕೆಯಲ್ಲಿ ಒಬ್ಬ ಹಿರಿಯ ಪೊಲೀಸ್ ಅಧಿಕಾರಿ ಮೇಲೆ ಕೈ ಮಾಡೋದಕ್ಕೆ ಹೋಗಿದ್ದು ರಾಜ್ಯ ರಾಜಕಾರಣದಲ್ಲಿ ಬಹುಶಃ ಇದೇ ಮೊದಲೇನೋ ಗೊತ್ತಿಲ್ಲ. ಈ ಸಿದ್ದರಾಮಯ್ಯ ಅಧಿಕಾರದ ಅಮಲಲ್ಲಿ ಅಧಿಕಾರಿಗಳನ್ನ ಕಾಲ ಕಸಕ್ಕಿಂತ ಕಡೆಯಾಗಿ ನೋಡೋದು ಇದೇ ಮೊದಲೇನೂ ಅಲ್ಲ. ಎಲ್ಲರ ಮುಂದೆ ಹೀಯಾಳಿಸೋದು, ಬೈಯೋದೆಲ್ಲ ಮಾಮೂಲಿ ಬಿಡಿ. ಒಮ್ಮೆ ವೇದಿಕೆಯಲ್ಲಿ ಕೂತಿದ್ದಂತಹ ಜಿಲ್ಲಾಧಿಕಾರಿಯನ್ನೇ ಬೈದು ಅಲ್ಲಿಂದ ಮೇಲೆ ಬಿಸಿ ಕಳಿಸಿದ್ರು. ಸಿದ್ದರಾಮಯ್ಯ ರಾಜ್ಯಕ್ಕೆ ಹೇಗೆ ಮುಖ್ಯಸ್ಥರೋ ಹಾಗೆಯೇ ಆ ಜಿಲ್ಲೆಗೆ ಜಿಲ್ಲಾಧಿಕಾರಿಯೇ ಮುಖ್ಯಸ್ಥರು ಅನ್ನೋ ಜ್ಞಾನ ಇಲ್ಲದೆ ಇರೋದು ಮತ್ತೊಂದು ದುರಂತ. ಈ ಸಭೆಯಲ್ಲಿಯೂ ಅಷ್ಟೇ, ಅಲ್ಲಿ ಎಎಸ್ಪಿ ಬದಲು ಬೆಳಗಾವಿಯ ಎಸ್ಪಿ ಬಂದಿದ್ರು ಸಿದ್ದರಾಮಯ್ಯ ವರ್ತನೆಯಲ್ಲಿ ಏನೂ ಬದಲಾವಣೆ ಆಗ್ತಿರ್ಲಿಲ್ಲ ಅನ್ನೋದು ಸತ್ಯ. ಇಷ್ಟಕ್ಕೂ ಸಾವಿರಾರು ಜನರ ನಡುವೆ ಹತ್ತಾರು ಮಹಿಳೆಯರು ಕಪ್ಪು ಪಟ್ಟಿಯನ್ನ ಬಚ್ಚಿಟ್ಕೊಂಡು ಬಂದ್ರೆ ಅದು ಪೊಲೀಸರ ವೈಫಲ್ಯ ಹೇಗಾಗತ್ತೆ? ಅವರೇನಾದ್ರೂ ಕಪ್ಪು ಪಟ್ಟಿ ಧರಿಸ್ಕೊಂಡು ಬಂದಿದ್ರೆ ಖಂಡಿತವಾಗಿಯೂ ಪೊಲೀಸರು ತಡೀತಾ ಇದ್ರು. ಆದ್ರೆ ಅವರೆಲ್ಲ ಸಿದ್ದರಾಮಯ್ಯ ಭಾಷಣ ಮಾಡೋದಕ್ಕೆ ಶುರು ಮಾಡಿದಾಗ ಕಪ್ಪು ಬಟ್ಟೆ ಹಾಕೊಂಡು ಘೋಷಣೆ ಕೂಗೋದಕ್ಕೆ ಶುರು ಮಾಡಿದ್ದು. ಆಮೇಲೂ ಪೊಲೀಸರು ಅವರನ್ನೆಲ್ಲ ಹೊರಗಡೆ ಕಳಿಸ್ತಾ ಇದ್ರು. ಅದೇನೋ ದೊಡ್ಡ ಸಂಗತಿಯಲ್ಲ. ಇದೇ ರೀತಿ ಕಾಂಗ್ರೆಸ್ ಕಾರ್ಯಕರ್ತರು ಬಿಜೆಪಿ ನಾಯಕರ ಸಭೆಯಲ್ಲಿ ಎಷ್ಟೊಂದು ಬಾರಿ ರಂಪಾ ರಾಮಾಯಣವನ್ನ ಮಾಡಿಲ್ಲ. ಈಗ ಯೋಚನೆ ಮಾಡಬೇಕಾದಂತಹ ವಿಚಾರ ಏನಪ್ಪಾ ಅಂದ್ರೆ, ಹಿರಿಯ ಪೊಲೀಸ್ ಅಧಿಕಾರಿಗಳನ್ನ, ಜಿಲ್ಲಾಧಿಕಾರಿಗಳನ್ನ ಹೀಗೆ ಹೆದರಿಸಿ ಬೆಚ್ಚಿ ಬೀಳಿಸುವ ಈ ಮುಖ್ಯಮಂತ್ರಿ ತನ್ನ ವಿರುದ್ಧ ತನಿಖೆ ಮಾಡೋದಕ್ಕೆ ಬಂದಂತಹ ಲೋಕಾಯುಕ್ತ ಅಧಿಕಾರಿಯನ್ನ ಹೇಗೆ ನಡೆಸ್ಕೊಂಡಿರಬಹುದು ಅಂತ. ಮೂಡ ಹಗರಣದ ಆರೋಪದಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ಇವರನ್ನ ಸರಿಯಾಗಿ ವಿಚಾರಣೆ ಮಾಡೋದಕ್ಕೆ ಹೇಗೆ ತಾನೇ ಸಾಧ್ಯ? ಅಧಿಕಾರಿಗಳು ಇವರನ್ನ ಸರಿಯಾಗಿ ಪ್ರಶ್ನೆ ಮಾಡೋದಕ್ಕಾದ್ರೂ ಆಗತ್ತಾ? ಯಾವ ಧೈರ್ಯದಿಂದ ಇವರನ್ನ ವಿಚಾರಣೆ ಮಾಡ್ತಾರೆ? ಏನಾದ್ರೂ ಪ್ರಶ್ನೆ ಮಾಡಿದ್ರೆ ಕಪಾಳಕ್ಕೆ ಬಾರಿಸ್ತೀನಿ ಅಂತ ಹೊಡೆಯೋದಕ್ಕೆ ಹೋಗದೆ ಇರುವ ಮುಖ್ಯಮಂತ್ರಿ ಇವರು. ಅಂದಮೇಲೆ ಸಿದ್ದರಾಮಯ್ಯನವರ ಬಗ್ಗೆ ಲೋಕಾಯುಕ್ತ ಕೊಟ್ಟಂತಹ ವರದಿ ಹೇಗಿದ್ದಿರಬಹುದು ಅಂತ ಬಿಡಿಸಿ ಹೇಳಬೇಕಾಗಿಲ್ಲ. ಒಟ್ಟಿನಲ್ಲಿ ರಾಜ್ಯ ರಾಜಕಾರಣ ಹಾಗೂ ನಾಯಕರ ನಡವಳಿಕೆ ಮುಂದಿನ ದಿನಗಳಲ್ಲಿ ಅದ್ಯಾವ ಮಟ್ಟಕ್ಕೆ ಹೋಗುತ್ತೋ ಊಹಿಸೋದು ಕೂಡ ಕಷ್ಟ.